ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ತಮ್ಮ ಅಭಿಪ್ರಾಯವನ್ನು ದಯಮಾಡಿ ಕಮೆಂಟ್ಸ್ ಮಾಡಿ ತಿಳಿಸಿ. ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿ. ಡಾಕ್ಟರ್ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ ಡಿ.ವಿ.ಜಿ. ಎಂದೇ ಜನಪ್ರಿಯರಾದವರು. ಕನ್ನಡ ಸಾಹಿತ್ಯ ಲೋಕದ ಅಗ್ರಗಣ್ಯರಲ್ಲಿ ಒಬ್ಬರು. Mankutimmana kagga ದಂತಹ ಅಮೂಲ್ಯ ಕೃತಿಗಳ ಮೂಲಕ ಅವರು ಕನ್ನಡಿಗರ ಮನಸ್ಸಿನಲ್ಲಿ ಅಚ್ಚಳಿಯದ ಸ್ಥಾನ ಪಡೆದಿದ್ದಾರೆ. ಕವಿ, ಪತ್ರಕರ್ತ, ತತ್ವಜ್ಞಾನಿ, ವಿಚಾರವಾದಿ, ಸಾಹಿತ್ಯ ವಿಮರ್ಶಕ, ರಾಜಕಾರಣಿ ಹೀಗೆ ಹಲವು ಕ್ಷೇತ್ರಗಳಲ್ಲಿ ಡಿ.ವಿ.ಜಿ. ತಮ್ಮ ಛಾಪು ಮೂಡಿಸಿದ್ದಾರೆ. ಅವರನ್ನು ಆಧುನಿಕ ಸರ್ವಜ್ಞ ಎಂದೂ ಕರೆಯಲಾಗುತ್ತದೆ. ಡಿ.ವಿ.ಜಿ. ಅವರು ಮಾರ್ಚ್ 17, 1882ರಂದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ದೇವನಹಳ್ಳಿಯಲ್ಲಿ ಜನಿಸಿದರು. ಅವರ ತಂದೆ ದೇವನಹಳ್ಳಿ ವೆಂಕಟರಮಣಯ್ಯ, ತಾಯಿ ಅಲಮೇಲಮ್ಮ. ಅವರ ಪೂರ್ವಿಕರು ತಮಿಳುನಾಡಿನ ತಿರುಚಿನಾಪಳ್ಳಿಯವರು. ಅವರ ಮುತ್ತಜ್ಜ ಮುಳಬಾಗಿಲಿಗೆ ವಲಸೆ ಬಂದವರು. ಗುಂಡಪ್ಪನವರು 1898ರಲ್ಲಿ ಕನ್ನಡ ಲೋಯರ್ ಸೆಕೆಂಡರಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು. ಅದೇ ಸಮಯದಲ್ಲಿ ಅವರಿಗೆ ಇಂಗ್ಲಿಷ್ ಶಿಕ್ಷಣದ ಅವಕಾಶವೂ ದೊರೆಯಿತು. ಜೊತೆಗೆ ಖಾಸಗಿಯಾಗಿ ಸಂಸ್ಕೃತವನ್ನು ಅಭ್ಯಾಸ ಮಾಡಿದರು. ಸಂಬಂಧಿಕರ ಸಹಾಯದಿಂದ ಮೈಸೂರಿನ ಮಹಾರಾಜ ಪ್ರೌಢಶಾಲೆಯಲ್ಲಿ ತಮ್ಮ ಶಿಕ್ಷಣವನ್ನು ಮುಂದುವರಿಸಿದರು. ಡಿ.ವಿ.ಜಿ. ಅವರ ಪತ್ರಿಕೋದ್ಯಮ ವೃತ್ತಿ 1906-7ರ ಸುಮಾರಿಗೆ ಪ್ರಾರಂಭವಾಯಿತು. Suryodaya, Prakashika, Mysuru Standards, Evening Mail, Mysuru Times ಮುಂತಾದ ಪತ್ರಿಕೆಗಳಲ್ಲಿ ಕೆಲಸ ಮಾಡಿದರು. ನಂತರ ನವರತ್ನ ಕೃಷ್ಣಸ್ವಾಮಿ ಅವರೊಂದಿಗೆ ಸೇರಿ ಭಾರತಿ ಎಂಬ ದಿನಪತ್ರಿಕೆಯನ್ನು ಆರಂಭಿಸಿದರು. ಕರ್ನಾಟಕ ಅರ್ಧವಾರಪತ್ರಿಕೆ 1913ರಿಂದ 1920, Karnataka and the Indian Review of Reviews ಮಾಸಿಕ 1921ರಿಂದ 1927 ಮತ್ತು ಪಬ್ಲಿಕ್ ಅಫೇರ್ಸ್ ಅವರ ಪ್ರಮುಖ ಪತ್ರಿಕೆಗಳಾಗಿವೆ. ಸುಮತಿ ಎಂಬ ವಾರಪತ್ರಿಕೆ ಮತ್ತು ಸುಮತಿ ಗ್ರಂಥಮಾಲೆ ಪ್ರಕಾಶನ ಸಂಸ್ಥೆಗಳನ್ನು ಸಹ ಸ್ಥಾಪಿಸಿ ಅನೇಕ ಪುಸ್ತಕಗಳನ್ನು ಪ್ರಕಟಿಸಿದರು. 1935ರಲ್ಲಿ ಡಿ.ವಿ.ಜಿ. ಅವರು ಗೋಖಲೆ ಸಾರ್ವಜನಿಕ ವಿಚಾರ ಸಂಸ್ಥೆಯನ್ನು ಸ್ಥಾಪಿಸಿದರು. ಈ ಸಂಸ್ಥೆಯು ಸಾರ್ವಜನಿಕ ವಿಚಾರ ವಿಮರ್ಶೆ, ಚರ್ಚೆ ಮತ್ತು ಜ್ಞಾನ ಪ್ರಸಾರಕ್ಕೆ ಮಹತ್ವದ ಕೊಡುಗೆ ನೀಡಿದೆ.
1915ರ ಸುಮಾರಿಗೆ ಸೋಷಲ್ ಸರ್ವಿಸ್ ಲೀಗ್ ಮತ್ತು ಪಾಪ್ಯುಲರ್ ಎಜುಕೇಷನ್ ಲೀಗ್ ಮುಂತಾದ ಸಾರ್ವಜನಿಕ ಸಂಘಟನೆಗಳನ್ನು ಪ್ರಾರಂಭಿಸಿದರು. ಮೈಸೂರು ವಿಶ್ವವಿದ್ಯಾನಿಲಯದ ಇಂಗ್ಲಿಷ್ ಕನ್ನಡ ನಿಘಂಟು ಸಂಪಾದಕ ಸಮಿತಿಯ ಸದಸ್ಯರಾಗಿಯೂ ಸೇವೆ ಸಲ್ಲಿಸಿದರು. 1939ರಲ್ಲಿ ಮೈಸೂರು ರಾಜ್ಯಾಂಗ ಸುಧಾರಣಾ ಸಮಿತಿಯ ಸದಸ್ಯರಾಗಿದ್ದರು. ಪ್ರಮುಖ ಕೃತಿಗಳು. ಡಿ.ವಿ.ಜಿ ಅವರು ಕನ್ನಡ ಸಾಹಿತ್ಯಕ್ಕೆ ನೀಡಿದ ಕೊಡುಗೆ ಅಪಾರ. ಅವರ ಪ್ರಮುಖ ಕೃತಿಗಳಲ್ಲಿ ಕೆಲವು: mankutimmana kagga. ಇದು ಡಿ.ವಿ.ಜಿಯವರ ಅತ್ಯಂತ ಜನಪ್ರಿಯ ಮತ್ತು ಮಹತ್ವದ ಕೃತಿಯಾಗಿದ್ದು, ಜೀವನದ ತತ್ವಗಳು, ನೀತಿಗಳು ಮತ್ತು ಚಿಂತನೆಗಳನ್ನು ಸರಳವಾದ ನಾಲ್ಕು ಸಾಲಿನ ಕಾವ್ಯ ರೂಪದಲ್ಲಿ ವಿವರಿಸುತ್ತದೆ. ಇದನ್ನು ಕನ್ನಡದ ಭಗವದ್ಗೀತೆ ಎಂದು ಕರೆಯಲಾಗುತ್ತದೆ. ಮರುಳ ಮುನಿಯನ ಕಗ್ಗ ಮಂಕುತಿಮ್ಮನ ಕಗ್ಗದ ನಂತರ ರಚಿಸಿದ ಮತ್ತೊಂದು ಜನಪ್ರಿಯ ಕಗ್ಗ. ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ, ಭಗವದ್ಗೀತೆಯ ಕುರಿತಾದ ಅವರ ಆಳವಾದ ವಿಶ್ಲೇಷಣೆ. ಜ್ಞಾಪಕ ಚಿತ್ರಶಾಲೆ, ಅವರ ಆತ್ಮಚರಿತ್ರೆ ಮತ್ತು ನೆನಪುಗಳ ಸರಣಿ. ಅಂತಃಪುರ ಗೀತೆಗಳು, ಭಾವಗೀತೆಗಳ ಸಂಗ್ರಹ. ನಿವೇದನೆ, ಕವನ ಸಂಕಲನ. ಗೋಖಲೆ, ಗೋಪಾಲಕೃಷ್ಣ ಗೋಖಲೆ ಅವರ ಜೀವನ ಚರಿತ್ರೆ. ದಿವಾನ್ ರಂಗಾಚಾರ್ಲು, ದಿವಾನ್ ರಂಗಾಚಾರ್ಲು ಅವರ ಜೀವನ ಚರಿತ್ರೆ. ವಿದ್ಯಾರಣ್ಯರ ಸಮಕಾಲೀನರು, ಐತಿಹಾಸಿಕ ಕೃತಿ. ಇದಲ್ಲದೆ ಡಿ.ವಿ.ಜಿ ಅವರು ಹಲವಾರು ಪ್ರಬಂಧಗಳು, ನಾಟಕಗಳು ಮತ್ತು ವಿಮರ್ಶಾತ್ಮಕ ಲೇಖನಗಳನ್ನು ಬರೆದಿದ್ದಾರೆ. ಅವರ ಭಾಷಾ ಶೈಲಿ ವಿಶಿಷ್ಟವಾಗಿದ್ದು, ಆಳವಾದ ವಿಚಾರಗಳನ್ನು ಸರಳ ಮತ್ತು ಸುಂದರವಾಗಿ ನಿರೂಪಿಸುವ ಕಲೆ ಅವರಿಗೆ ಸಿದ್ಧಿಸಿತ್ತು. ಪ್ರಶಸ್ತಿ ಮತ್ತು ಗೌರವಗಳು. 1970ರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ಅವರಿಗೆ 90,000 ರೂಪಾಯಿಗಳ ಗೌರವಧನವನ್ನು ನೀಡಿ ಸನ್ಮಾನಿಸಿತು. ಈ ಹಣವನ್ನು ಅವರು ತಾವು ಸ್ಥಾಪಿಸಿದ ಗೋಖಲೆ ಸಂಸ್ಥೆಗೆ ದಾನ ಮಾಡಿದರು. 1973ರಲ್ಲಿ ಡಿ.ವಿ.ಜಿ ಸನ್ಮಾನ ಸಮಿತಿಯು ಅವರಿಗೆ 1 ಲಕ್ಷ ರೂಪಾಯಿಗಳ ಗೌರವಧನವನ್ನು ಸಮರ್ಪಿಸಿತು. 1974ರಲ್ಲಿ ಭಾರತ ಸರ್ಕಾರವು ಅವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಡಿ.ವಿ.ಜಿ ಅವರು ಅಕ್ಟೋಬರ್ 7, 1975ರಂದು ತಮ್ಮ 88ನೇ ವಯಸ್ಸಿನಲ್ಲಿ ನಿಧನರಾದರು. ಅವರ ಸಾಹಿತ್ಯ ಮತ್ತು ಸಮಾಜ ಸೇವೆ ಕನ್ನಡದ ಇತಿಹಾಸದಲ್ಲಿ ಸದಾ ಸ್ಮರಣೀಯವಾಗಿದೆ. ಅವರ ಬರಹಗಳು ಇಂದಿಗೂ ಅನೇಕರಿಗೆ ಸ್ಫೂರ್ತಿ ನೀಡುತ್ತಿವೆ.